ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಮೇ 12ರಂದು ನಾವು ಮಾತೃದಿನವೆಂದು ಆಚರಿಸುತ್ತೇವೆ. ನನ್ನ ಕಡೆಯಿಂದ ಎಲ್ಲ ತಾಯಂದಿರಿಗೂ ಮಾತೃದಿನದ ಆರ್ಥಿಕ ಶುಭಾಶಯಗಳು. ಈ ಮಾತೃದಿನದಂದು ತಾಯಿಯ ಬಗ್ಗೆ ಕವನವನ್ನು ಬರೆದಿರುವುದು ತುಂಬ ಖುಷಿಕರ ಸಂಗತಿಯಾಗಿದೆ. ನವ ಮಾಸಗಳ ಕಾಲ ನಿನ್ನ ಗರ್ಭದ ಗುಡಿಯಲ್ಲಿ, ನವ ಮಾಸಗಳ ಕಾಲ ನಿನ್ನ ಗರ್ಭದ ಗುಡಿಯಲ್ಲಿ ಇಟ್ಟು ಸಲಹಿ ಎಲ್ಲ ಅವಶ್ಯಕತೆಯನ್ನು ಪೂರೈಸಿ, ಪ್ರಕೃತಿಯಷ್ಟೇ ತಾಳ್ಮೆಯಿಂದ ನನ್ನ ತುಂಟಾಟಗಳನ್ನು ಸಹಿಸಿ, ಪ್ರಕೃತಿಯಷ್ಟೇ ತಾಳ್ಮೆಯಿಂದ ನನ್ನ ತುಂಟಾಟಗಳನ್ನು ಸಹಿಸಿ, ಈ ಮಾತೃ ದಿನದಂದು ಇದೆಲ್ಲ ನೆನಪನ್ನು ಮರುಕಳಿಸಿ. ತಾಯಿಯ ಮೊದಲ ಸ್ಪರ್ಶವೇ ಅದ್ಭುತ. ಅಪ್ಪುಗೆ ದೊರಕಿದಾಗ ಆ ಅನುಭವವೇ ಬೇರೆ, ಆ ಅಪ್ಪುಗೆ ದೊರಕಿದಾಗ ಆ ಅನುಭವವೇ ಬೇರೆ. ಅವಳ ಒಂದು ಕೈ ತುತ್ತು ಹಸಿವನ್ನೇ ಮರೆಸಿತೀಗ, ಅವಳ ಒಂದು ಕೈ ತುತ್ತು ಹಸಿವನ್ನೇ ಮರೆಸಿತೀಗ, ಅವಳ ಒಂದು ಲಾಲಿ ಹಾಡು ನನ್ನನ್ನು ಸುಖ ನಿದ್ರೆಗೆ ಜಾರಿಸಿತೀಗ. ನಿಸ್ವಾರ್ಥ ಪ್ರೀತಿಯನ್ನು ನೀಡುವ ದೇವತೆ, ಮಕ್ಕಳಿಗೆ ಸಂಸ್ಕಾರ ನೀಡುವ ಗುಣವಂತೆ, ಮಕ್ಕಳಿಗೆ ಸಂಸ್ಕಾರ ನೀಡುವ ಗುಣವಂತೆ. ಮಾತೃದಿನ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ, ಮಾತೃದಿನ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಮಾತೆಯ ಬಗ್ಗೆ ಕಾಳಜಿ ಮಾಡಬೇಕಾಗಿದೆ. ಪ್ರತಿದಿನ ಮಾತೆಯ ಬಗ್ಗೆ ಕಾಳಜಿ ಮಾಡಬೇಕಾಗಿದೆ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ತಾಯಿಯ ಪ್ರೀತಿ ತುಂಬ ಅಮೂಲ್ಯವಾಗಿದ್ದು ಇದು ಎಲ್ಲರಿಗೂ ದೊರಕಿರುವುದಿಲ್ಲ. ದೊರಕಿದವರು ದಯವಿಟ್ಟು ಚೆನ್ನಾಗಿ ನಿಮ್ಮ ತಾಯಿಯನ್ನು ನೋಡಿಕೊಳ್ಳಿ. ನಿಮ್ಮನ್ನು 20-25 ವರ್ಷಗಳ ಕಾಲ ಏನೂ ತೊಂದರೆ ಇಲ್ಲದಂತೆ ನಿಮ್ಮನ್ನು ನೋಡಿಕೊಂಡಿರುತ್ತಾರೆ. ಅದಕ್ಕಾಗಿ ದಯವಿಟ್ಟು ತಂದೆ ತಾಯಿಯನ್ನು ತಮ್ಮ ವೃದ್ಧಾಪ್ಯ ಕಾಲದಲ್ಲಿ ನೀವು ಚೆನ್ನಾಗಿ ನೋಡಿಕೊಳ್ಳಬೇಕೆಂಬುದು ನನ್ನ ಕಳಕಳಿಯ ವಿನಂತಿಯಾಗಿದೆ. ಈ ನನ್ನ ಕವನ ನಿಮಗೆ ನಿಜವಾಗಿಯೂ ಮನದಾಳದಲ್ಲಿ ಮುಟ್ಟಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗೆಯೇ ನಿಮ್ಮ ತಾಯಿಯ ಬಗ್ಗೆ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.